ಅವರು ತಿಂಗಳಲ್ಲಿ ಎಂಟು ಸರಿ ಡಯಾಲಿಸಿಸ್ ಮಾಡಿಸ್ಬೇಕು.
ಓ, ತಾಯಿಯವ್ರಿಗಾ?
ಹ್ಞೂ, ನಮ್ಮ ತಾಯಿಯವ್ರಿಗೆ.
Okay okay okay. ನಿಮ್ಗೆ ಎಷ್ಟು ಕೊಡ್ತಾರಣ್ಣ ಪೇಮೆಂಟ್ ಎಲ್ಲ ಎಷ್ಟು ಕೊಡ್ತಾರಣ್ಣ ನಿಮಗೆ ಬಸ್ಸಲ್ಲಿ?
ಸರ್ ಅದು ಪೇಮೆಂಟು ಅಂತ ಅನ್ನೋದೇನಿಲ್ಲ ಸರ್, ನಾವು ಹೆಂಗೆ ಮಾಡ್ತೀವೋ ಆ ಥರ ಅದು
ಹಾಂ. ಹ್ಞೂ ಹ್ಞೂ ಹ್ಞೂ.
ಅಂತ ಏನಿಲ್ಲ.
ಹಾಂ ಅಣ್ಣ.
ಒಂದು ದಿವಸ ಐನೂರು ಉಳೀತದೆ, ಒಂದು ದಿವಸ ಮುನ್ನೂರು ಉಳೀತದೆ, ಒಂದು ದಿವಸ ಇನ್ನೂರು ಉಳೀತದೆ, ಒಂದು ದಿವಸ ಏನು ಉಳಿಯೋದೇ ಇಲ್ಲ.
ಹ್ಞೂ.
ಆ ಸ್ಟೇಜಲ್ಲಿ ಹೋಗುತ್ತೆ ಅದು. ಇಷ್ಟೇ ಅಂತ ಅನ್ನೋದೇನಿಲ್ಲ ಸರ್. ಅದು ಎಲ್ಲಾದ್ರೂ ನಾನು ಒಂದು ಅಂಗಡಿ ಮಾಡಿಕೊಟ್ರು ನಾನು ಜೀವನ ಮಾಡ್ತೀನಿ ಅನ್ನೋ ಭರವಸೆ ನನ್ನಲ್ಲಿದೆ ಸರ್. ನಾನು ನಮ್ಮ ತಾಯಿ ಇಬ್ಬರೇ ಇರೋದು ಇಲ್ಲಿ ಮನೆ ಒಳಗಡೆ. ನಾನೇನಾ ಸರ್?
ಹಾಂ, ಇಲ್ಲಣ್ಣ, ಅದು ನಾನು ದಾಬಸ್ಪೇಟೆಗೆ ಬಂದಿದ್ದೆ, ನೋಡಿದೆ.
ನನ್ನ ನೇಮು ಕುಮಾರ್ ಅಂತ ಹೇಳಿ,
ಓಕೆ.
ತಾವರೆಕೆರೆ.
ತಾವರೆಕೆರೆನಣ್ಣ?
ಹಾಂ, ತಾವರೆಕೆರೆ, ತಿಪ್ಪಸಂದ್ರ ಹೋಬಳಿ, ಮಾಗಡಿ ತಾಲೂಕು, ಗಂಗನಹಳ್ಳಿ ಪೋಸ್ಟು, ರಾಮನಗರ ಡಿಸ್ಟಿಕ್ ಸರ್ ನಮ್ಮದು.
ಹಾಂ ಅಣ್ಣ, ಹಾಂ ಅಣ್ಣ. ಯಾವಾಗಿಂದ ಮಾಡ್ತೀರಣ್ಣ ಕೆಲಸ ನೀವು?
ಸರ್ ನಾನು twenty four twenty five years ಆಯಿತು ಸರ್.
ಗೊತ್ತಾಯಿತು, ಅಲ್ಲಿ ಎನ್ಕ್ವೈರಿ ಮಾಡಿದೆ ಹಿಂಗೆ, ತುಂಬ ವರ್ಷಗಳಿಂದ ಮಾಡ್ತಿದ್ದಾರೆ ಅಂತ.
ಹ್ಞೂ
ಖುಷಿ ಆಯ್ತಣ್ಣ ನೋಡಿ. ಅಟ್ಲೀಸ್ಟ್ ಈಗೇನು ಮಾಡ್ದೆ ಮಾಡೋಕ್ಕಾಗದೇ ಇರೋರ್ ನಡುವೆ
ಹೌದು
ಕೆಲಸ ಮಾಡಿಕೊಂಡು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು ಅಂತ ನಾನು ನೋಡಿ, ನಾನು ಸ್ವಲ್ಪ ಹೊತ್ತು ನೋಡಿದೆ, ತುಂಬ ಒಂದು ಹತ್ತು ಹದಿನೈದು ನಿಮಿಷ.
ಹೌದು ಹೌದು.
ನೀವು ನಡೆದುಕೊಂಡು ಎಲ್ಲರನ್ನೂ ಕೂಗ್ತಾ ಇದ್ದಿದ್ದು ತುಮಕೂರು ಕಡೆಗೆ, ಜೊತೆಗೆ ಅದು ನೋಡಿದೆ ಅನಿಸ್ತು ನನಗೆ, ಒಬ್ಬ ವಿಶೇಷ ವ್ಯಕ್ತಿ ಇವ್ರನ್ನ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ ಅಣ್ಣ.
ಹಾಂ ಹ್ಞೂ ಅದಕ್ಕೆ ನಾನು ಹಾಗಾಗಿ ನಮ್ಮ ನಾದಿನಿ ಒಬ್ಬರು ಮಮ್ಮ ಹಿಂಗಿಂಗೆ ಇವರು ಈ ಥರ ರೀಲ್ಸ್ ಮಾಡಿ ಹಾಕಿದ್ದಾರೆ ಅಂತ ಅಂದಮೇಲೆ ಏನಾದರೂ ನಿನ್ನ ಉದ್ಯೋಗಕ್ಕೆ ಒಂದು ವ್ಯವಸ್ಥೆ ಮಾಡ್ಬೋದು, ಅವ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡು ಮಾಮ, ನಿನ್ನ ಉದ್ಯೋಗಕ್ಕೆ ಏನಾದರೂ ಒಂದು ಸಹಾಯ ಮಾಡ್ತಾರೆ ಅಂತ ಹೇಳಿ ನಮ್ಮ ನಾದಿನಿ ಹೇಳಿದರು.
ಹಾಂ ಅಣ್ಣ. ಹಾಂ ಅಣ್ಣ. ಓಕೆ ಓಕೆ ಓಕೆ. ಹಾಂ ಅಣ್ಣ.
ಸರಿ ಮಗನೇ ಆಯಿತು, ಫೋನ್ ಮಾಡ್ತೀನಿ, ಅವ್ರದ್ದು ನಂಬರ್ ಇಲ್ವಲ್ಲಪ್ಪ ಅಂತ ಅಂದೆ.
ಓಕೆ.
ಅವಾಗ ಅವರು ಅವ್ರ ಫ್ರೆಂಡು ಫೋನ್ ಮಾಡಿ ಅವ್ರ ಕಡೆಯಿಂದ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಇವಾಗ ನನಗೆ ಫೋನ್ ಮಾಡೋಕ್ಕೆ ಇದನ್ನು ಮಾಡಿದರು ಸರ್.
ಹ್ಞೂ.